Raw News Kannada ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ. ಯಶಸ್ವಿ 25ನೇ ವರ್ಷಕ್ಕೆ ಪಾದಾರ್ಪಣೆ. ಧಾರವಾಡದಲ್ಲಿ ಎ,ಐ,ಯು,ಟಿ,ಯು,ಸಿ ಸೇರಿದಂತೆಯ ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘದ ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ಜಿಲ್ಲೆಯಲ್ಲಿ ಹೊರಗುತ್ತಿಗೆ ಏಜೆನ್ಸಿಯನ್ನು ರದ್ದು ಮಾಡಿ ಬೀದರ್ ಸೊಸೈಟಿ ಮಾದರಿಯನ್ನು ಜಾರಿಗೆ ತರಲು, ಕಾರ್ಮಿಕರಿಗೆ ಶಾಸನಬದ್ಧ ಹಕ್ಕುಗಳನ್ನು ಖಾತ್ರಿಪಡಿಸಲು ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಹಾಸ್ಟೆಲ್ ಕಾರ್ಮಿಕರ ಪ್ರತಿಭಟನೆ ನಡೆಯಿತು.
ಮಾಡದ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಈವರೆಗೂ ಬೀದರ್ ಮಾದರಿಯ ಸೊಸೈಟಿಯನ್ನು ಜಾರಿಗೆ ಮಾಡದ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಯನ್ನು ಜಾರಿ ಮಾಡಿ, ಜಾರಿ ಮಾಡಿ. ಹೊರಗುತ್ತಿಗೆ ಏಜೆನ್ಸಿಗಳ ಶೋಷಣೆಯನ್ನು ತಪ್ಪಿಸಿ, ತಪ್ಪಿಸಿ. ಎಲ್ಲ ಗುತ್ತಿಗೆ ಕಾರ್ಮಿಕರನ್ನು ಶೋಷಣೆಯನ್ನು ತಪ್ಪಿಸಿ, ತಪ್ಪಿಸಿ. ಎಐಯುಟಿಯುಸಿ ಜಿಂದಾಬಾದ್. ಎಐಯುಟಿಯುಸಿ ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೀದರ್ ಮಾದರಿಯ ಸೊಸೈಟಿಯನ್ನು ಜಾರಿ ಮಾಡಿ, ಜಾರಿ ಮಾಡಿ. ಇಲ್ಲ, ಒಪ್ಪೋದಿಲ್ಲ. ಪಿಎಫ್, ಇಎಸ್ಐ ಕೊಡದ ಏಜೆನ್ಸಿಗಳನ್ನು ಶಿಕ್ಷಿಸಿ, ಶಿಕ್ಷಿಸಿ. ಏನೇ ಬರಲಿ, ಏನೇ ಬರಲಿ, ಹಾಸ್ಟೆಲ್ ಕಾರ್ಮಿಕರ ಒಗ್ಗಟ್ಟಿನ ಹೋರಾಟ ಜಯವಾಗಲಿ, ಜಯವಾಗಲಿ.
ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ಜಿಲ್ಲಾಧ್ಯಕ್ಷ ಗಂಗಾಧರ ಬಡಿಗೇರ, ಕನಿಷ್ಠ ವೇತನ ಪಟ್ಟಿಯಲ್ಲಿರುವ ಹಾಸ್ಟೆಲ್ ಕಾರ್ಮಿಕರು ಸೇರಿದಂತೆ ವಿವಿಧ ಕಾರ್ಮಿಕರಿಗೆ ರಾಜ್ಯ ಸರ್ಕಾರವು ಕನಿಷ್ಠ ವೇತನವನ್ನು ಹೆಚ್ಚಿಸಿರುವುದು ಮತ್ತು ನಮ್ಮ ಬೇಡಿಕೆಯಂತೆ ಇರುವ ನಾಲ್ಕು ವಲಯದ ಕಾರ್ಮಿಕರನ್ನು ಮೂರು ವಲಯಗಳಲ್ಲಿ ವಿಂಗಡಣೆ ಮಾಡಿ ಅಧಿಸೂಚನೆ ಪ್ರಕಟಿಸಿರುವುದನ್ನು ಸ್ವಾಗತಿಸುತ್ತದೆ. ಕಳೆದ 2016ರಿಂದ ಹಾಸ್ಟೆಲ್ ಕಾರ್ಮಿಕರ ವೇತನ ಪರಿಷ್ಕರಣೆ ಆಗಬೇಕಿತ್ತು. ಇಂದಿನ ಬೆಲೆಯೇರಿಕೆಗೆ ತಕ್ಕಂತೆ ಮಾಸಿಕ ರು. 35,950 ವೇತನ ನಿಗದಿ ಮಾಡಬೇಕು. ನಾಲ್ಕು ವಲಯ ಇದ್ದುದನ್ನು ಈ ಹಿಂದಿನ ಅತೆ ಮೂರು ವಲಯಗಳನ್ನು ಮಾಡಬೇಕು ಎಂದು ಸಂಘದಿಯಾದ ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಹಲವಾರು ವರ್ಷಗಳಿಂದ ನಿರಂತರವಾಗಿ ಹೋರಾಟ ನಡೆಸಲಾಗಿತ್ತು. ಕಾವಲುಗಾರರು ಮತ್ತಿತರ ಕಾರ್ಮಿಕರ ವೇತನ ಹೆಚ್ಚಳವಾಗಿದೆ. ಆದರೆ ಕೆಲವು ವಿಷಯಗಳ ಬಗ್ಗೆ ಕಾರ್ಮಿಕರಿಗೆ ಅನ್ಯಾಯ ಆಗುವುದನ್ನು ಸರಿಪಡಿಸಲು ಒತ್ತಾಯಿಸುತ್ತೇವೆ ಎಂದರು.
ಎಐಯುಟಿಯುಸಿಗೆ ಸೇರಿರುವಂತಹ ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘದ ವತಿಯಿಂದ ಇವತ್ತು ಜಿಲ್ಲಾಡಳಿತ ಸೊಸೈಟಿ ಮಾದರಿಯನ್ನ ಜಿಲ್ಲೆ ಒಳಗೆ ಕೂಡಲೇ ಜಾರಿಗೆ ಮಾಡ್ಬೇಕಂತ ಹೇಳಿ ಆಗ್ರಹಿಸಿ ಇವತ್ತು ಪ್ರತಿಭಟನೆ ನಡೀತಾ ಇದೆ.
ಈ ಸಂದರ್ಭದಲ್ಲಿ ಮೊದಲಿಗೆ ನಾನು ರಾಜ್ಯ ಸರ್ಕಾರಕ್ಕೆ, ಅದರಲ್ಲೂ ಸಹಿತ ನಮ್ಮ ಕಾರ್ಮಿಕ ಸಚಿವರ ತವರು ಜಿಲ್ಲೆ ಇದು, ಅವ್ರಿಗೆ ನಾನು ಸರ್ಕಾರಕ್ಕೆ ಅಭಿನಂದನೆಗಳನ್ನ ಹೇಳಿಕ್ ಇಷ್ಟಪಡ್ತೀನಿ AIUTUC ಮೂಲಕ. ಯಾಕಂತಂದ್ರೆ ಅವರು ಕಳೆದ 2016ರಲ್ಲಿ ಕನಿಷ್ಠ ವೇತನ ಹೆಚ್ಚಳ ಮಾಡಿರುವಂತದ್ದು, 5 ವರ್ಷಕ್ಕೊಮ್ಮೆ ಹೆಚ್ಚಳ ಆಗಬೇಕಾಗಿತ್ತು. ನೆಕ್ಸ್ಟ್ 21ನೇ ಇಸ್ವಿನಲ್ಲಿ ಅದು ಆಗಲಿಲ್ಲ. ಆದ್ರೆ ಈ ಸರ್ತಿ 2025ರಲ್ಲಿ ಮಾನ್ಯ ರಾಜ್ಯ ಸರ್ಕಾರ ಕಾರ್ಮಿಕರ ಕನಿಷ್ಠ ವೇತನವನ್ನ ಇವತ್ತಿನ ದಿನಮಾನಕ್ಕೆ ತಕ್ಕಂತೆ, ನಾವು ಕೇಳಿದ್ದು 35,950 ಇವತ್ತಿನ ಬೆಲೆ ಏರಿಕೆಗೆ ತಕ್ಕಂತೆ, ಆದ್ರೂ ಅದಕ್ಕೆ ಅದರಷ್ಟು ಮಾಡದೆ ಹೋದ್ರೂ ಅದಕ್ಕೆ ಸಮೀಪವಾಗಿ ಮಾಡಿದ್ದಾರೆ. ಸೊ ಅದು ಬಹಳ ಸ್ವಾಗತಾರ್ಹ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ 4 ವಲಯಗಳಿತ್ತು. 4 ವಲಯ ಅನ್ನೋದೇ ಒಂದು ಶೋಷಣೆಗೆ ಮೂಲ ಆಗಿರುವಂತದ್ದು. ಅದನ್ನ 3 ವಲಯಗಳನ್ನಾಗಿ ಕೂಡ ಮಾಡಿದ್ದಾರೆ. ಇದಕ್ಕೂ ಸಹಿತ ನಾವು AIUTUC Dharwad ಜಿಲ್ಲಾ ಸಮಿತಿಯ ಪರವಾಗಿ ಸರ್ಕಾರಕ್ಕೆ ಮತ್ತೆ ನಮ್ಮ ಧಾರವಾಡ ಜಿಲ್ಲೆಯ ಮಾನ್ಯ ಉಸ್ತುವಾರಿ ಸಚಿವರು, ರಾಜ್ಯ ಕಾರ್ಮಿಕ ಸಚಿವರು ಲಾಡ್ ಸರ್ ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಆದ್ರೆ ಇದ್ರ ಜೊತೆಗೆ ನಾವು ಆಗ್ರಹ ಮಾಡ್ತಾ ಇದೀವಿ ಇವತ್ತು ಜಿಲ್ಲಾಡಳಿತ ಸೊಸೈಟಿ ಮಾದರಿಯನ್ನ ಜಾರಿಗೊಳಿಸಬೇಕಾಗಿತ್ತು. ಅಕ್ಟೋಬರ್ನಲ್ಲೇನೆ ಇದಕ್ಕೆ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಆದ್ರೆ ಇವತ್ತಿಗೂ ಸಹಿತ ಅದ್ರ ಬಗ್ಗೆ ಯಾವುದೇ ಮಾತಿಲ್ಲ. ಪೈಲಟ್ ಪ್ರಾಜೆಕ್ಟ್ ಅಂತೇಳಿ ಪ್ರಾಯೋಗಿಕವಾಗಿ ಧಾರವಾಡ, ತುಮಕೂರು, ಮೈಸೂರು ಈ 3 ಜಿಲ್ಲೆ ಒಳಗೆ ಮೊದಲಾಗಬೇಕಾಗಿತ್ತು. ಆದ್ರೆ ಇವತ್ತಿಗೂ ಸಹಿತ ಇಲ್ಲಿ ಸೊಸೈಟಿ ಮಾದರಿ ಅನ್ನುವಂಥದ್ದು ಜಾರಿಗೆಗೊಳಿಸಿಲ್ಲ. ಇನ್ನು ಕೇಳಿದ್ರೆ ಏನಂತಾರೆ, ಬೈಲಾ ಮಾಡಕತ್ತೀವಿ ಅಂತ ಹೇಳಂತಂದ್ರು. ಮಾನ್ಯ ಸಚಿವರ ಗಮನಕ್ಕೂ ಇದನ್ನ ತಂದಿದ್ದೀವಿ. ಜಿಲ್ಲಾಡಳಿತಕ್ಕೆ ಇದು 3ನೇ ಬಾರಿ ನಾವು ಅವ್ರ ಗಮನಕ್ಕೆ ತರ್ತಾ ಇರುವಂತದ್ದು. ಸೊ ಇಲ್ಲಿವರೆಗೂ ಸಹಿತ ಮಾಡದೇ ಇರುವಂತದ್ದು ಅತ್ಯಂತ ಖೇದಕರ ವಿಚಾರ. ಯಾಕಂತಂದ್ರೆ ಇವ್ರು ಮಾಡದೆ ಹೋದ್ರೆ ಈ ಹೊರಗುತ್ತಿಗೆ ಏಜೆನ್ಸಿಗಳ ಶೋಷಣೆ ಇನ್ನೂ ಹೆಚ್ಚಾಗಿದೆ. ಅದಕ್ಕೆ ಅಂತ್ಯ ಹಾಡ್ಬೇಕು. ಅಷ್ಟರ ಮಟ್ಟಿಗೆ ನಾವೇನ್ ಕೇಳಿದ್ವಿ, ಖಾಯಂ ಮಾಡ್ಬೇಕಂತ ಕೇಳಿದ್ವಿ. ಆದ್ರೆ ಅದನ್ನ ಹೋಗ್ಲಿ ಅಥವಾ ಇಲಾಖೆಯಿಂದಲೇ ನೇರವಾಗಿ ಪಗಾರ ಕೊಡ್ಬೇಕಂತ ಕೇಳಿದ್ವಿ. ಸೊ ಎರಡರ <clears throat> ಮಧ್ಯೆ ಇವತ್ತು ಬೀದರ್ ಮಾದರಿಯ ಸೊಸೈಟಿಯನ್ನ ಜಾರಿಗೆ ತಂದಿದ್ದಾರೆ. ಅದನ್ನಾದ್ರೂ ಅಟ್ಲೀಸ್ಟ್ ಸ್ವಲ್ಪ ಮಟ್ಟಿಗೆ ಪರಿಹಾರ, ಅದು ಪೂರ್ತಿ ಪರಿಹಾರ ಅಂತ ಅಲ್ಲ, ಆದ್ರೆ ಪೂರ್ತಿ <clears throat> ಸ್ವಲ್ಪ ಮಟ್ಟಿಗೆ ಪರಿಹಾರ ಅದನ್ನಾದ್ರೂ ಸಹಿತ ಬೇಗ ಮಾಡ್ಬೇಕಲ್ವಾ? ಈ ನಿಟ್ಟಿನಲ್ಲಿ ಇವತ್ತು ನಾವು ಜಿಲ್ಲಾ ಮಟ್ಟದ ಒಂದು ಮುಖಂಡರ ಒಂದು ಹೋರಾಟವನ್ನ ಇವತ್ತು ಹಾಕೊಂಡಿದ್ದೀವಿ. ಮಾಧ್ಯಮದ ಮೂಲಕ ನಾವು ಜಿಲ್ಲಾಡಳಿತಕ್ಕೆ ಕೇಳ್ತಾ ಇದ್ದೀವಿ, ಇಮ್ಮಿಡಿಯೇಟ್ ಆಗಿ ಅದನ್ನ ಬೇರೆ ಕಡೆ ಈಗ ಇಲ್ಲಿ ಪ್ರಾಯೋಗಿಕ ಆಗಬೇಕಾಗಿತ್ತು. ದಾವಣಗೆರೆ ಜಿಲ್ಲೆ, ವಿಜಯನಗರ ಜಿಲ್ಲೆ, ಬಳ್ಳಾರಿ, ಇನ್ನೂ ಹಲವು ಉಡುಪಿ, ಹಲವಾರು ಕಡೆ ಈಗ ಆಲ್ರೆಡಿ ಎಲೆಕ್ಷನ್ಗಳು ನಡೆದವು ಸೊಸೈಟಿಗೆ ಸಂಬಂಧಪಟ್ಟಂಗೆ. ಆದ್ರೆ ಇಲ್ಲಿನೂ ಬೈಲಾಗಳು ಆಗ್ಯಾವಂತ ನಮ್ಮ ತಿಳುವಳಿಕೆ ಕೇಳ್ಪಟ್ಟಿದ್ದು. ಸೊ ಇಮ್ಮಿಡಿಯೇಟ್ ಆಗಿ ಆ ಪ್ರಕ್ರಿಯೆಯನ್ನ ಮುಗಿಸ್ಬೇಕು, ಏಜೆನ್ಸಿಗಳನ್ನ ರದ್ದು ಮಾಡಬೇಕು, ಕಾರ್ಮಿಕರಿಗೆ ಆ ಏಜೆನ್ಸಿಗಳ ಶೋಷಣೆಯನ್ನ ತಪ್ಪಿಸಬೇಕು ಅಂತ ಹೇಳಿ ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ.
ಗಂಗಾಧರ ಬಡಿಗೇರ್, ಕರ್ನಾಟಕ ರಾಜ್ಯ ವಸತಿ ನಿಲಯ ಕಾರ್ಮಿಕರ ಸಂಘದ ಜಿಲ್ಲಾ ಅಧ್ಯಕ್ಷ.
ಎಲ್ಲರಿಗೂ ನಮಸ್ಕಾರ. ಸರ್ಕಾರಕ್ಕೆ ನಮ್ಮ ಕಾರ್ಮಿಕ ಯೂನಿಯನ್ ತರಪಿಂದ ಎಲ್ಲರಿಗೂ ಸರ್ಕಾರ thanks ರೀ. ನಮ್ಮ ಪಗಾರ ಜಾಸ್ತಿ ಮಾಡಬೇಕು, ವಾರಕ್ಕೊಂದು ರಜಾ ಅನ್ನೋದೊಂದು ಸ್ಯಾಂಕ್ಷನ್ ಮಾಡ್ಬೇಕ್ರಿ. ನಮಗೂ ಒಂದು ಖಾಯಂ ಗುತ್ತಿಯವ್ರಿಗೂ ಒಂದು ಬೆಲೆ ಅನ್ನೋದು ಕೊಡ್ಬೇಕ್ರಿ. ಇದು ಟೆಂಡರ್ ಕ್ಯಾನ್ಸಲ್ ಮಾಡಲಿ ಅಂತ ಹೇಳಿ ನಮ್ಮ ಬೇಡಿಕೆ ಇಡ್.
ಈಗ ಏಜೆನ್ಸಿ ನಿಮ್ಗೆ ಪಗಾರ ಕೊಡತ್ತಾರೆ?
ನಮ್ಮ ಮೈಸೂರದವರು ಏಜೆನ್ಸಿ ಅದಾರಿ. ಅದು ಏಜೆನ್ಸಿ ಕ್ಯಾನ್ಸಲ್ ಮಾಡ್ಬೇಕ್ರಿ.
ಅಲ್ಲ, ನಿಮ್ಗೆ ಪೇಮೆಂಟ್ ಗಿಮೆಂಟ್ ಕೊಡತ್ತಾರ?
ಈಗ 3-4 ತಿಂಗಳಿಂದ ಪೇಮೆಂಟ್ ಕ್ಲಿಯರ್ ಆಗತೈತಿ.
ನೀವು ಕ್ಲಿಯರ್ ಕೊಡತ್ತಾರ?
ಕ್ಲಿಯರ್ ಕೊಡತ್ತಾರ. ಇಷ್ಟು ದಿವ್ಸ ಕ್ಲಿಯರ್ ಇದ್ದಿದ್ದಲ್ಲ. PF ESI ಅಂತರೂ ಒಂದು 5-6 ತಿಂಗಳದ ಅಷ್ಟೇ ಬಂದೈತ್ರಿ. ಅತ್ತಂಗಿನ ನಡಕ PF ESI ಬಂದದಾವ. ನಮ್ಮ ಹೆಸರು ಸೈನಾಜ್ ಹೊಡೆದ್ಮನಿ.
ನಮಸ್ಕಾರ. ನಾವು ಹಾಸ್ಟೆಲಲ್ಲಿ ಕೆಲಸ ಮಾಡ್ತಿರೋದು ಕುಕ್ಕಾಗಿ. ನಾವು ಏನಂತಂದ್ರೆ ವಾರ್ಡನ್ಗಳು ದಬ್ಬಾಳಿಕೆನೇ ಜಾಸ್ತಿ. ಈಗ ಕೆಲಸ ಗುತ್ತಿಗೆದಾರದಾರ ಅಂದ್ರೆ ಬೇಕಾದಾಗ ಕರ್ಕೊಳ್ಳೋದು, ಬೇಡದಾಗ ಬಿಡಿಸ್ಬಿಡೋದು. ಹಿಂಗಾಗಿ ನಮಗೆಲ್ಲ ದುಡಿಬೇಕಂದ್ರೆ ಒಂದು ಹೆದರಿಕೆ. ಎಂಥ ಕಷ್ಟ ಬಂದರೂ ಸಹ ನಾವು ದುಡಿಬೇಕು. ಏನೇನಾದ್ರೂ ಪರವಾಗಿಲ್ಲ, ನೀವು ಏನಾದ್ರೂ ಮಾಡ್ಕೊಳ್ರಿ, ಒಟ್ಟು ನೀವು ದುಡಿಯಕ್ಕೆ ಬರ್ಬೇಕು. ಆ ಥರ ನಮಗೆ ದೌರ್ಜನ್ಯ ಭಾಳ ನಡ್ತಾ ಇದ್ದಾರೆ. ಅದೆಲ್ಲ ನಮ್ಗೆ ಭಯ ಹೋಗಿಸ್ಬೇಕು ಸರ್ಕಾರ. ಆಮೇಲೆ ನಮಗೆ ಕಾಯಂಗೊಳಿಸ್ಬೇಕಂತೇಳಿ ಅವರಿಗೆ ಮನವಿ. PF ESI ಎಲ್ಲ ಕರೆಕ್ಟಾಗಿ ಹಾಕಿಸ್ಬೇಕು. ಆಮೇಲೆ ಟೆಂಡರ್ ನಮ್ಗೆ ಬೇಕಾಗಿಲ್ಲ, ನೇರವಾಗಿ ನಮ್ಮ ಅಕೌಂಟಿಗೆ ಪೇಮೆಂಟ್ ಬರೋ ಥರ ಮಾಡ್ಕೊಡ್ಬೇಕು.
ತಮ್ಮ ಹೆಸರು?
ಲಕ್ಷ್ಮಿ.
ಪ್ರತಿಭಟನೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷೆ ಶೈನಾಜ್ ಹುಡೇದಮನಿ, ಕಾರ್ಯದರ್ಶಿ ಗಂಗಮ್ಮ ನಾಗನಾಯಕ, ಪದ್ಮ ಪತ್ತಾರ, ಜಿಲ್ಲಾ ಸಮಿತಿ ಸದಸ್ಯರು ಸೇರಿದಂತೆ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಹಾಗೂ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಕ್ರೇಯೋಸ್ದ ಅಡಿಯಲ್ಲಿನ ವಿದ್ಯಾರ್ಥಿ ವಸತಿ ನಿಲಯಗಳ, ವಸತಿ ಶಾಲೆಗಳ ಮುಖಂಡರು ಪಾಲ್ಗೊಂಡಿದ್ದರು.